Is not walking in the park. Vikram is not walking in the park ಅಂದ್ರೇನು? ವಿಕ್ರಮ್ ಉದ್ಯಾನವನದಲ್ಲಿ ನಡೆಯುತ್ತಾ ಇಲ್ಲ. ಇಲ್ಲಿ ತಾ ಇದಾನೆ, is I N G, ತಾ ಇಲ್ಲ. ಸೇಮ್ ಅಲ್ಲೂ I is I N ಜಿನೇ ಬರುತ್ತೆ, ಬಟ್ ಅದಕ್ಕೆ ನಾವು not extra ಹಾಕ್ತೀವಿ. In the park. Shreya is not painting pictures. ನಾನು ಅದೇ ಎಕ್ಸಾಂಪಲ್ಸ್ ತೊಗೊಂಡಿದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೆ ಆ, ಬೇಡ ಅಂತ ಹೇಳ್ಬಿಟ್ಟು ಅದೇ ಎಕ್ಸಾಂಪಲ್ಸ್ನ ಎಲ್ಲ ಟೆನ್ಸ್ಗೂ ತೊಗೊಂಡಿದ್ದೀನಿ. Shreya is not painting pictures. ಇದಕ್ಕಿಂತ ಮುಂಚೆ Shreya paints pictures or Shreya painted picture. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. I am, you are, you are, you are, we are, we are, we are, and they are, they are, they are. Okay, right? So ಈಗ we are, we are ಅಂದ್ರೆ ನಾವು ನಾವು ಮಾಡ್ತಾ ಇದ್ದೀವಿ ಅನ್ನೋಕ್ಕೆ we are eating, we are I N G. ನಾವು ಮಾಡ್ತಾ ಇಲ್ಲ ಅನ್ನೋಕ್ಕೆ same, we are not, we are not walking, we are not painting, we are not studying, we are not singing, we are not, which is ಅದನ್ನೇ ನೀವು aren't, we aren't, we aren't, we aren't. ನಾವು we aren't ಅಂತಾನು ಹೇಳ್ತಾರೆ. ಆಂಟ್ ಅದು ಆರ್ ಸೈಲೆಂಟ್ ಆಗುತ್ತೆ, ಬ್ರಿಟಿಷ್ ಇಂಗ್ಲೀಷಲ್ಲಿ ಆರ್ ಸೈಲೆಂಟ್ ಆಗುತ್ತೆ. So we aren't, we aren't doing that. Okay, we aren't, we aren't singing, we aren't we we aren't writing, we aren't cooking. ಹಾಗೆ they, right? They ಅವರು ಫುಟ್ಬಾಲ್ ಆಡ್ತಾ ಇದ್ದಾರೆ, they are playing football. ಅವರು ಪುಸ್ತಕ ಓದ್ತಾ ಇದ್ದಾರೆ, they are reading books. ಅವರು ಟಿವಿ ನೋಡ್ತಾ ಇದ್ದಾರೆ, they are watching T V. ಅವರು ಸಂಗೀತ ಕೇಳ್ತಾ ಇದ್ದಾರೆ, they are listening. Okay, ಈಗ ಸಬ್ಜೆಕ್ಟ್ಸ್ ಯಾವ್ದು ಆಯ್ತು ನಿಮಗೆ? I, you, we, they. ಆಮೇಲೆ ಹೆಸರುಗಳು ತೊಗೊಂಡ್ವಿ, ರೋಹನ್, ಕಿರಣ್, ವಿಕ್ರಮ್, ಅವರು ಇವರು ಅಂತೆಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಯಾವುದು? ಸೇಮ್, ಅವನು. ಅವನು ಅಂತ ತೊಗೊಂಡಾಗ ಏನು ಬರುತ್ತೆ? ಈಸೇ ಬರುತ್ತೆ ನಿಮಗೆ. He is playing, he is reading, he is watching, he is listening. Negative ಏನಾಗುತ್ತೆ? He is not playing, he is not, he is not. He ಬಂದಾಗ ಈಸ್. ಹಾಗೇನೆ she, she ಬಂದಾಗ ಅವಳು ಫುಟ್ಬಾಲ್ ಆಡ್ತಾ ಇದ್ದಾಳೆ, she is playing cricket. ಅವಳು ಪುಸ್ತಕ ಓದ್ತಾ ಇದ್ದಾಳೆ, she is reading books.
Okay, right ಅಲ್ವಾ? ನೆಕ್ಸ್ಟ್ ಇಟ್ಟಿಗೆ ಹೋಗೋಣ. It, it ಅಂದರೆ ಅದು. ನಾವು ಅದೇ ಎಕ್ಸಾಂಪಲ್ಸ್ ಇಲ್ಲಿ ತಗೊಳಕ್ಕಾಗಲ್ಲ, ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ it it ಬಂದಾಗ ಅದು ಇದು ಅಂತಾಗುತ್ತೆ, right? It is raining. It is raining ಅಂತ ಹೇಳಿದ್ರೆ ಮಳೆ ಬರ್ತಾ ಇದೆ. ಇಲ್ಲಿ ಇಟ್ ಅನ್ನೋದು ಏನು? ಕನ್ನಡದಲ್ಲಿ ಮಳೆನೇ ಅದು, ಮಳೆ ಆಗ್ತಾ ಇದೆ. It is raining. What is raining? The rain is raining. ಆ ಮೀನಿಂಗ್ ಬರುತ್ತೆ ಅದು ಕನ್ನಡದಲ್ಲಿ ಹಂಗೆ ಹೇಳೋದಾದ್ರೆ. ಓಕೆ, it is snowing. ಏನ ಏನಾಗ್ತಾ ಇದೆ? ಸ್ನೋಯಿಂಗ್ ಅಂದರೆ ಮಂಜು ಬೀಳೋದು. It is snowing. So it ಬಂದಾಗ ನಾವು ಈಸ್ ಬಳಸಬೇಕು. ಓಕೆ, ಅಥವಾ ಇಟ್ ಅಂದ್ರೆ ಏನು? ಇಟ್ ಅಂದ್ರೆ ನಾವು ಬೇರೆ ಯಾವುದಾದ್ರೂ ಪ್ರಾಣಿ, ಪಕ್ಷಿ ಅಥವಾ ವಸ್ತುಗಳಿಗೂ ನಾವು ಇಟ್ ಅಂತ ಹೇಳ್ತೀವಿ, ರೈಟ್? ಹಾ, ಇಲ್ಲಿ ಇಲ್ಲಿ ನೋಡಿ, it is raining, it is snowing, it is getting cold. Getting ಅಂದ್ರೆ ಚಳಿ ಆಗ್ತಾ ಇದೆ, ಚಳಿ ಆಗುತ್ತೆ ಮುಂದೆ. It is becoming, ಇಲ್ಲಿ I N G ಇದೆ, ಬಿಕಮ್ ಡಿಫಿಕಲ್ಟ್, ತುಂಬ ಕಷ್ಟ ಆಗ್ತಾ ಇದೆ. It is getting dark, ರಾತ್ರಿ ಆಗ್ತಾ ಇದೆ, ಕತ್ಲಾಗ್ತಾ ಇದೆ. It is growing, ಅದು ಬೆಳೀತಾ ಇದೆ. ಇಲ್ಲಿ the cat, the cat ಅನ್ನೋದು ಇಟ್, ಅದು ಇದಕ್ಕೆ ಕ್ಯಾಟಗರಿಗೆ ಬರೋದು. ಪ್ರಾಣಿ, ಪಕ್ಷಿ, ವಸ್ತು, ವಿಷಯ ಇವೆಲ್ಲ ಆಗ್ಬೋದು. The cat is eating, ಇಲ್ಲ ಈಸ್ ಹಾಕಬೇಕು, ಬೆಕ್ಕು ತಿಂತಾ ಇದೆ. The dog is sleeping, ನಾಯಿ ನಿದ್ರೆ ಮಾಡ್ತಾ ಇದೆ. The cow is grazing, ಪ ದನ ಮೇಯ್ತಾ ಇದೆ. The clock is ticking, the clock is ticking, ಗಡಿಯಾರ ಕ ಗಡಿಯಾರ ಕ್ಷಣಗಣನೆ ಮಾಡುತ್ತಾ ಇದೆ. ನನಗೆ ಟಿಕ್ಕಿಂಗ್ ಅನ್ನೋದಕ್ಕೆ ಕ್ಷಣಗಣನೆ ಸರಿನಾ? ಟಿಕ್ಕಿಂಗ್, ಕ್ಷಣಗಣನೆ, right? The clock is ticking. The teacher is teaching. The doctor is treating patients. Okay, so ಎಲ್ಲ ಕ್ಯಾಟಗರಿಗೂ ನೋಡ್ಬೇಕು ನಾವು. ನಾನು ಫಸ್ಟಿಗೆ ನಿಮ್ಗೆ ಹೇಳಿದ್ನಲ್ಲ, ನೌನ್ಸ್, ಸಿಂಗ್ಯುಲರ್, ಪ್ಲೂರಲ್, ಅದೆಲ್ಲ ಏನೇನು ಬರುತ್ತೆ ಅದೆಲ್ಲದಕ್ಕೂ ಇದು ಸೇರುತ್ತೆ. Don't worry, ಯಾವುದನ್ನು ನೀವು ಎಲ್ಲಿ ಬೇಕಾದ್ರೆ ಹಾಕ್ಬೋದು. ಬಟ್ ಅಲ್ಲಿ ಏನು ಹಾಕಬೇಕು ನೀವು? ಈಸ್ ಹಾಕ್ಬೇಕಾ ಆರ್ ಹಾಕ್ಬೇಕಾ ಅನ್ನೋದು ನೋಡ್ಬೇಕಷ್ಟೆ. ಪ್ಲೂರಲ್ಲಿಗೆ ಆರ್ ಹಾಕಬೇಕು. ಪ್ಲೂರಲ್ ಅಂದ್ರೆ ಏನು? ಬಹುವಚನ. ಈಗ ನಾವು ಆರ್, ನಾವು ಅಂದ್ರೆ ಪ್ಲೂರಲ್, ನಾನು ಅಂದ್ರೆ ಸಿಂಗ್ಯುಲರ್, ನೀನು ಅಂದ್ರೆ ಅದು singular and plural both. You are ಹಾಕಬೇಕು, ವಿಗೆ ಆರ್ ಹಾಕಬೇಕು, I you ಐಗೆ ಆಮ್ ಹಾಕಬೇಕು, am plus I N G. Structure ತೋರಿಸ್ತೀನಿ ನಾನು. ಓಕೆ, ಅರ್ಥ ಆಯ್ತಲ್ಲ? ಏನಾದ್ರು ಕನ್ಫ್ಯೂಷನ್ ಇದೆಯಾ? ನಾವು let us you know move to the structure. ಇನ್ನೊಂದು ಹಾ ಇನ್ನೊಂದು ಇಬ್ರು. ಈಗ ರೋಹನ್, ನಾನು ಈಗ ರೋಹನ್ ಒಬ್ಬರ ಬಗ್ಗೆ ಹೇಳಿದ್ವಲ್ವಾ, Rohan is playing cricket, ಅವ್ರು Rohan is playing football. ನಾವು let see Rohan and Kiran. Rohan ಮತ್ತೆ ಕಿರಣ್ ಇಬ್ರು ಇದ್ದಾರೆ, ಅದು ಬಹುವಚನ. ಸೊ is ಅಂತ ಹಾಕಕ್ಕಾಗಲ್ಲ. Rohan and Kiran is playing ಆಗೋದಿಲ್ಲ, Rohan and Kiran are playing. Okay, Rohan and Kiran are playing. Are ಆದಮೇಲೆ ಪ್ಲೇಯಿಂಗ್. ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾ ಇದ್ದಾನೆ. Aryan and his father are eating breakfast. Are eating. Aryan ಒಂದು ಸಬ್ಜೆಕ್ಟ್, ಫಾದರ್ ಒಂದು ಸಬ್ಜೆಕ್ಟ್. ಸೊ ಅಲ್ಲಿ ಒಂದು ಪ್ಲಸ್ ಒಂದು ಎರಡು ಆಗುತ್ತೆ, right? Okay. Dev and Riya are singing. Dev ಮತ್ತೆ ರಿಯಾ ಇಬ್ರು ಹಾಡ್ತಾ ಇದ್ದಾರೆ. Aditya and Varun are studying. Aditya ಮತ್ತೆ ವರುಣ ಇಬ್ರು ಸ್ಟಡಿ ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಈಗ ನಾವು ಇಲ್ಲಿ ಏನ್ ಹಾಕ್ಬೇಕು? ಆರ್ ಹಾಕ್ಬೇಕು. ಯಾಕೆ ಅಂದ್ರೆ ಇಬ್ರಿದ್ದಾರೆ. ಈಗ ದೇವ್ ಮಾತ್ರ ಇದ್ರೆ ಅಂಡ್ ಇಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಇಲ್ಲಿ ಏನ್ ಬರಬೇಕು? Is. So Dev is singing songs. ಆ ಕಾರಣ ಗೊತ್ತಾಯ್ತಲ್ಲ? ಸೊ ಪ್ಲೂರಲ್ಗೆ ನಾವು ಆರ್ ಹಾಕಬೇಕು, ಸಿಂಗ್ಯುಲರ್ಗೆ ಸಿಂಗ್ಯುಲರ್ ನಾನು ಅಂತ ಬಂದಾಗ I am ಹಾಕಬೇಕು, he she it ಬಂದಾಗ ಈಸ್ ಹಾಕ್ಬೇಕು, ರೈಟ್? ಅರ್ಥ ಆಯ್ತಲ್ಲ? ಅದೇ ಈಗ ನಾನು ಸ್ಟ್ರಕ್ಚರ್ ನಾನು ನಿಮಗೆ ತೋರಿಸ್ತೀನಿ. ನಾವು ಈಗ ನೋಡಿ ಸ್ಟ್ರಕ್ಚರ್. ಸೊ ನಾವು here comes the structure. What is this? Give me a second. ಹಾಂ, ಈಗ ಸ್ಟ್ರಕ್ಚರ್ ನೋಡಿ. ಎಸ್, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಸ್ಟ್ರಕ್ಚರ್ ಅದು ಮೇನ್ಲಿ ಪಾಸಿಟಿವ್ ಸೆಂಟೆನ್ಸಿಗೆ ಫಸ್ಟ್ ನೋಡೋಣ. ಪಾಸಿಟಿವ್ ಸೆಂಟೆನ್ಸ್, ಓಕೆ. ಈಗ ಸಬ್ಜೆಕ್ಟ್ ಸಬ್ಜೆಕ್ಟ್ ಐಗೆ ಐ ಏನು ಬರಬೇಕು? ಆಮ್. ಐಗೆ ಏನು ಬರಬೇಕು? ಆಮೇ ಹಾಕ್ಬೇಕು ನೀವು. Plus read, verb plus I N G, read plus I N G. Example ಕೊಟ್ಟಿದ್ದು read. So verb plus I N G, verb plus I N G ಹಾಕಬೇಕು, which is V four. V four ಅದು ನಾವು ನೌನ್ ಫಾರ್ಮ್, ಸಾರಿ ಇದು verb form. V one, V two, V three, V four. Okay, so you ಅಂತ ಬಂದಾಗ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಪಾಸಿಟಿವ್ ಸೆಂಟೆನ್ಸ್ಗೆ ಯು ಅಂತ ಬಂದಾಗ ನೀವು ಆರ್ ಹಾಕಬೇಕು, ಪ್ಲಸ್ ಆರ್ ಹಾಕಿದ ನಂತರ ರೈಟ್ ಹಾಕಬೇಕು, ರೈಟ್ ಹಾಕಿದ ಮೇಲೆ I N G ಹಾಕಬೇಕು. Okay, I mean example write ತಗೊಂಡಿರೋದು. ಓಕೆ, ಸೊ ವರ್ಬ್ ವರ್ಬ್ ತಗೊಂಡು I N G ಹಾಕಬೇಕು. ವಿ ವಿಗೂ ಕೂಡ ಆರ್ ಹಾಕಬೇಕು, ದೇಗೂ ಕೂಡ ಆರ್ ಹಾಕಬೇಕು. ಹೀಗೆ ಈಸ್ ಹಾಕಬೇಕು, he is. ಶೀಗೆ is ಹಾಕಬೇಕು, ಇಟ್ಟಿಗೆ ಈಸ್ ಹಾಕಬೇಕು. ಅದಾಕಿದ ನಂತರ ಸೊ he is play ಅಂತ ನಾವು ತಗೊಳ್ಳೋದಾದ್ರೆ play plus I N G, he is playing. She ತಗೊಂಡಾಗ she is dance plus I N G, dancing. It is eat plus I N G, eating.
Is that clear? ನಾವು ಸ್ಟ್ರಕ್ಚರ್ ಹಿಂಗೇನೆ, ಇದೇ ಸ್ಟ್ರಕ್ಚರ್ ಇರಬೇಕು. ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ಸಬ್ಜೆಕ್ಟ್ ಐಗೆ ಆಮ್, I am reading, ಯುಗೆ you are writing, we are running, they are talking, he is playing. So ಇಲ್ಲಿ ನೋಡಿ, ಕರೆಕ್ಟಾಗಿ ನೀವು ಈ ಈ ಟೇಬಲ್ ಚಾರ್ಟ್ ಸ್ವಲ್ಪ ನೆನಪಲ್ಲಿ ಇಟ್ಕೊಂಡ್ರೆ ಒಳ್ಳೇದು. I am ಇವು ಮೂರು ಇದೆ, ಮೂರಿಗೂ ಒಂದೇನೆ. ಆರ್, ಹಿ, ಶಿ, ಇಟ್ಟಿಗೆ ಈಸೇ ಬರುತ್ತೆ. ಇವೆಲ್ಲ ಕಾಮನ್ ಒಂದೇ ಥರ ಇರುತ್ತೆ, ಇದೇನು ಚೇಂಜ್ ಆಗೋದಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ನಾವು let's see the negative. Negative ಏನಿರುತ್ತೆ? ನೆಗೆಟಿವ್ ನಾವು ನಾಟ್ ಹಾಕ್ಬೇಕಷ್ಟೇ, ಏನು ಚೇಂಜಸ್ ಇರೋದಿಲ್ಲ, ಜಸ್ಟ್ not ಹಾಕಬೇಕು. ಓಕೆ, ಎಲ್ಲಿ ಸಬ್ಜೆಕ್ಟು? ಸಬ್ಜೆಕ್ಟ್ ಯಾವ್ದ್ಯಾವುದು? I, you, we, they, he, she, it. Subject ಐಗೆ am plus not. ನೀವು ಆಮ್ ಆದ್ಮೇಲೆ ನಾಟ್ ಹಾಕಬೇಕು. ಆಮೇಲೆ ಸಬ್ಜೆಕ್ಟ್ ಯುಗೆ are plus not. Okay, so ಇದ್ರದ್ದು ಶಾರ್ಟ್ ಕಾಂಟ್ರಾಕ್ಷನ್. ಕಂಟ್ರಾಕ್ಷನ್ ಅಂದರೆ ಶಾರ್ಟ್ ಫಾರ್ಮ್. ಶಾರ್ಟ್ ಫಾರ್ಮ್ ನಿಮಗೆ ಏಂಟ್ ಅಂತ ಹಾಕ್ಬೋದು, ಅಥವಾ are not the short form aren't, is not the short form isn't, contraction. Okay, so I am not, you are not, we are not, they are not, he is not, she is not, it is not. ಹಾಗೆ ಇದು ಶಾರ್ಟ್ ಫಾರ್ಮ್. ಇವೆರಡನ್ನು ಒಟ್ಟಿಗೆ ಹಾಕಬೇಡಿ. ಇದು either this or this one. I am not read ing. ತುಂಬ ಜನ I N G ಬಿಟ್ಬಿಡ್ತಾರೆ. ಏನು ಮಾಡ್ತಾ ಇದ್ದೀರಾ ನೀವು? ಓದ್ತಾ ಇಲ್ವಾ? No, I am not read, I am not reading, I am not read ಅಂತ ಹೇಳಕ್ಕೆ ಆಗಲ್ಲ. You can't use. ನೀವು ಆಮ್ ಹಾಕಿದ ಮೇಲೆ ನೀವು ವಿ ಒನ್ ಯೂಸ್ ಮಾಡೋಂಗಿಲ್ಲ. I am read, I am write, no, I am writing, I am reading. So I N G ಹಾಕಲೇಬೇಕು ನೀವು. ಯುನೋ you are ಅಂತ ಬಳಸಿ ಮುಂದ್ಗಡೆ ಒಂದು ವರ್ಬ್ ಬಳಸಿದ್ರೆ I N G. Okay, so negative ನಾವು ನಾಟ್ ಹಾಕೊಳ್ತೀವಿ ಅಷ್ಟೇ. ನಾಟ್ ಎಲ್ಲ ಹಾಕಬೇಕು? ಆರ್ ಆದ್ಮೇಲೆ ಹಾಕಬೇಕು. ಎಲ್ಲರೂ ಮುಂದೆನೇ ಹಾಕ್ಬಿಡ್ತೀರಾ. I not reading, he not reading, she not reading. Okay, right, ಗೊತ್ತಾಯ್ತಲ್ಲ? ಈಗ ನೆಗೆಟಿವ್ ಆಯ್ತಲ್ವಾ? ಒಂದು ವೇಳೆ ನಾವು ಕ್ವೆಶ್ಚನ್ ಮಾಡೋದಾದ್ರೆ, ಓಕೆ, ಸೊ ಇದರಲ್ಲಿ ನಾವು ಕ್ವೆಶ್ಚನ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಈಗ ನಾವು ಸಿಂಪಲ್ ಪ್ರೆಸೆಂಟಿಗೆ ಮತ್ತೆ ಸಿಂಪಲ್ ಪಾಸ್ಟಿಗೆ ಏನು ಮಾಡಿದ್ವಿ? ಕ್ವೆಶ್ಚನ್ ಮಾಡೋಕ್ಕೆ ಹೋದರೆ I play cricket, I play football, ಅಲ್ಲಿ ನಾವು do I ಬಳಸಲೇಬೇಕು, do ಹಾಕಬೇಕು, right? Do you, do I, do they, do we. Past ಬಂದಾಗ did you, did they, did we, did she, did it, did he. ಈಗ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ಬೋದು. ಏನು ಅನ್ನೋದನ್ನ ಸೇರಿಸ್ತೀವಿ, ರೈಟ್? ಏನು ಎತ್ತ ಈಗ ಅದು ಬೇಡ. ನೀವು ಪಾಠ ಮಾಡ್ತಾ ಇದ್ದೀರಾ, ಅಥವಾ ನೀವು ಅಡುಗೆ ಮಾಡ್ತಾ ಇದ್ದೀರಾ, ನೀವು ಟಿವಿ ನೋಡ್ತಾ ಇದ್ದೀರಾ, ಅಥವಾ ನೀನು ಅಂತ ಕೇಳಬೇಕಾದ್ರೆ ಅಲ್ಲಿ ಚೇಂಜಸ್ ಆಗುತ್ತೆ ಸೆಂಟೆನ್ಸ್. ಅವಾಗ ನಾವೇನು ಮಾಡಬೇಕು? I am ಇರೋದು ಆಮ್ I ಅಂತ ಯೂಸ್ ಮಾಡಬೇಕು. Am I reading? Am I reading? ನಾನು ಓದ್ತಾ ಇದ್ದೀನಾ? Are you writing? ನೀನು ಬರಿತಾ ಇದೀಯಾ? Are we running? ನಾವು ಓಡ್ತಾ ಇದ್ದೀವಾ? Are they talking? ಅವ್ರು ಮಾತಾಡ್ತಾ ಇದ್ದಾರಾ? Is he playing? ಅವನು ಆಟ ಆಡ್ತಾ ಇದ್ದಾನಾ? Is she dancing? ಅವಳು ಡಾನ್ಸ್ ಮಾಡ್ತಾ ಇದ್ದಾಳಾ? Is it eating? ಅದು ತಿಂತಾ ಇದೀಯಾ? ಓಕೆ, ಸೊ ನಾವೇನು ಮಾಡ್ತೀವಿ ಈಗ? ಫಸ್ಟು I ಇದೇನಿದೆ, ಫಸ್ಟ್ ಇರೋದು ಏನಿದೆ? I am. ಇದು ಪಾಸಿಟಿವ್ ಸೆಂಟೆನ್ಸ್, ಇದು ಪಾಸಿಟಿವ್ ಕ್ವೆಶ್ಚನ್. ಇದು ಪಾಸಿಟಿವ್ ಕ್ವೆಶ್ಚನ್. ಕ್ವೆಶ್ಚನ್ ಮಾಡ್ಬೇಕಾದ್ರೆ ನಾವೇನು ಮಾಡಬೇಕು? ಆಮ್ ಈ ಕಡೆ ಹಾಕೋಬೇಕು. Am I? Okay, ಈಗ ಯಾರಾದರೂ ಹೇಳ್ತಾರೆ you are a good person ಅಂತ ಹೇಳಿದ್ರೆ ಆಮ್ I ಅಂತ ಕೇಳಬೇಕು. ಹೌದಾ, ನಾನು ಗುಡ್ ಪರ್ಸನ್ ಹೌದಾ? Am I am I a good person? ಅದು ಸಿಂಪಲ್ ಪ್ರೆಸೆಂಟ್ ಆಯಿತು. ಈಗ I am reading, ನಾನು ಓದ್ತಾ ಇದ್ದೀನಿ. ಆಮ್ I reading? ನಾನು ಓದ್ತಾ ಇದ್ದೀನಾ? ಹಾಗೆ you are writing, ನೀನು ಓದ್ತಾ ಇದೀಯಾ. ಇದೇ ಯುನ ಇಲ್ಲಿ ಹಾಕಿ ಆರ್ನ ಈ ಕಡೆ ಹಾಕಿದ್ರೆ are you. Okay, ಈಗ ಇಲ್ಲಿ ನೋಡಿ, ಆಮ್ I reading, ನಾನು ಓದ್ತಾ ಇದ್ದೀನಾ? Are you writing, ನೀನು ಓದ್ತಾ ಇದೀಯಾ? Are we running? So ಇದು ಈ ಬಿ ವರ್ಬ್ಸ್ ಎಲ್ಲ ನೀವು ಫಸ್ಟಿಗೆ ಹಾಕೊಂಡ್ರೆ that becomes a question. Be verbs ಅನ್ನ ನೀವು ಸಬ್ಜೆಕ್ಟ್ ಆದ್ಮೇಲೆ ಹಾಕೊಂಡ್ರೆ that becomes a sentence. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಫಸ್ಟ್ ನೀವು ಆಮ್ ಹಾಕೊಂಡ್ರೆ ಆಮ್ I ಅದು ಪ್ರಶ್ನೆ, ಆರ್ ಹಾಕೊಂಡ್ರೆ ಪ್ರಶ್ನೆ, ಈಸ್ ಹಾಕೊಂಡ್ರೆ ಪ್ರಶ್ನೆ, ಇದನ್ನೇ ಈ ಕಡೆ ಹಾಕೊಂಡ್ರೆ this becomes sentence. ಇದು ಪಾಸಿಟಿವ್ ಸೆಂಟೆನ್ಸ್, ಅದು ಕ್ವೆಶ್ಚನ್ ಆಗುತ್ತೆ. Got it? ಈಗ ಇದರಲ್ಲಿ ನೆಕ್ಸ್ಟ್ ನೋಡಿ, structure negative sentence, negative question. Okay, ಇದು ಕ್ವೆಶ್ಚನ್ ಆಗಬೇಕು, ನೆಗೆಟಿವ್ ಕ್ವೆಶ್ಚನ್ಸ್ ಇದು. ನಾನು ಹೇಳಿದೆ ಏಂಟ್ ಅಂತ ಹಾಕೋಬಹುದು ಅಂತ, ain't I. So this should be questions, it has become sentence. Negative questions ಅಂತ ಆಗಬೇಕು, ನೆಗೆಟಿವ್ ಕ್ವೆಶ್ಚನ್ಸ್. ಯಾರಿಗೂ ನಿದ್ದೆ ಬರ್ತಾ ಇದೆ ಅನ್ಸುತ್ತೆ.
Okay, so where we? ಹಾಂ, ನೆಗೆಟಿವ್ ಕ್ವೆಶನ್ಸ್ ನಾನು ಇನ್ನೂ ಎಕ್ಸಾಂಪಲ್ಸ್ ಕೊಟ್ಟಿಲ್ಲ ನಿಮಗೆ, ಯಾಕೆಂದರೆ ಫಸ್ಟು ಸ್ಟ್ರಕ್ಚರ್ ತಿಳ್ಕೊಂಡು ಆಮೇಲೆ ಎಕ್ಸಾಂಪಲ್ಸ್ಗೆ ಹೋಗ್ಬೋದು. ಈಗ ನೆಗೆಟಿವ್ ಕ್ವೆಶನ್ಸ್ ಅಂದ್ರೆ ಏನು? ಕ್ವೆಶನ್ ಕೇಳಬೇಕಾದ್ರೆ ಅಲ್ವಾ, ನೀನು ಊಟ ಮಾಡ್ತಾ ಇಲ್ವಾ, ನೀನು ಬರಿತಾ ಇಲ್ವಾ, ನೀನು ಟಿ ವಿ ನೋಡ್ತಾ ಇಲ್ವಾ, ಅಥವಾ ನಾನು ಹೇಳಿದ್ ಮಾಡ್ತಾ ಇಲ್ವಾ? ಸೊ this is ಕ್ವೆಶನ್ನೇ. ಕ್ವೆಶನಲ್ಲೇ ನಾವು ಇಲ್ವಾ ಇಲ್ವಾ ಅಂತ ಕೇಳ್ತಾ ಇದ್ದೀವಿ. ಇದೆಯಾ ಅಂತ ಕೇಳೋದು ಸ್ಟ್ರೈಟ್ ಕ್ವೆಶನ್, ಇಲ್ವಾ ಅಂತ ಕೇಳೋದು indirect question, I mean negative question. So ಅದಕ್ಕೆ ನಾವೇನು ಮಾಡಬೇಕು? Ain't, ain't I reading, ain't I reading, ನಾನು ಓದ್ತಾ ಇಲ್ವಾ, ಅಥವಾ ಆಮ್ I not reading ಅಂತಲೂ ಹೇಳ್ಬೋದು. ಅದು ಬೇರೆ ಸ್ಟ್ರಕ್ಚರ್ ಆಗುತ್ತೆ, ಆಮೇಲೆ ಹೇಳ್ತೀನಿ. So ain't I reading, ain't I ಅಂತಲೂ ಯೂಸ್ ಮಾಡ್ಬೋದು. Okay, aren't you, aren't you writing, ನೀನು ಬರಿತಾ ಇಲ್ವಾ? Aren't you writing. Aren't we running, ನಾವು ಓಡ್ತಾ ಇಲ್ವಾ? Aren't we running. Aren't they talking, ಅವ್ರು ಮಾತಾಡ್ತಾ ಇಲ್ವಾ? Aren't they. Isn't he playing, ಅವಳು ಆಟ ಆಡ್ತಾ ಇಲ್ವಾ, ಅವನು ಆಟ ಆಡ್ತಾ ಇಲ್ವಾ? Isn't she dancing, ಅವಳು ಡ್ಯಾನ್ಸ್ ಮಾಡ್ತಾ ಇಲ್ವಾ? Isn't it eating, ಅದು ತಿಂತಾ ಇಲ್ವಾ? ಸೊ ಈಗ ಪ್ರಶ್ನೆ ನೀವು ನೆಗೆಟಿವ್ ಆಗಿ ಕೇಳೋದು, ತಿಂತಾ ಇಲ್ವಾ, ಮಾಡ್ತಾ ಇಲ್ವಾ, ತಗೋತಾ ಇಲ್ವಾ, ಕೇಳ್ತಾ ಇಲ್ವಾ, ಅದೆಲ್ಲ ನಾವು ಆರಂಟ್, ಇಸಂಟ್, ಏಂಟ್ ಹಾಕಬೇಕು. ನೀವು ಡೈರೆಕ್ಟಾಗಿ ಕೇಳೋದಾದ್ರೆ are you, are you, is he, are they, is she ಅಂತ ಕೇಳಿದ್ರೆ ಸಾಕು. ಓಕೆ, ಇದ್ರದ್ದು ಎಕ್ಸಾಂಪಲ್ ನಾನು ಕೊಟ್ಟ ಕೊಟ್ಟಾಗ ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ ಈಗ ಜಸ್ಟ್ ನೀವು ಇದನ್ನ ಒಂದ್ಸಲ ಹೇಳ್ತಾ ಹೋಗ್ರಿ. ಓಕೆ, ಸೊ ಇಲ್ಲಿಂದ ಓದಕ್ಕೆ ಸ್ಟಾರ್ಟ್ ಮಾಡ್ರಿ. ಒಬ್ರು ಒಬ್ರು ಕನ್ನಡದಲ್ಲಿ ಓದ್ರಿ, ಒಬ್ರು ಇಂಗ್ಲೀಷಲ್ಲಿ ಓದ್ರಿ.
Rohan is playing football.
Rohan football ಆಡ್ತಾ ಆಡ್ತಾ ಇದ್ದಾನೆ.
Priya is reading books.
ಆಡ್ತಾ ಇದ್ದಾನೆ.
Priya ಪುಸ್ತಕಗಳನ್ನು ಓದುತ್ತಾ ಇದ್ದಾಳೆ.
ಒಂದು ನಿಮಿಷ, ಒನ್ ಮಿನಿಟ್ ಒನ್ ಮಿನಿಟ್. ಅದು ಸೆಂಟೆನ್ಸನ್ನು ನಿಲ್ಲಿಸ್ಬೇಕು ನೀವು. ಪ್ರಶ್ನೆ ನೀವು ಪ್ರಶ್ನೆ ಕೇಳ್ದಂಗೆ ಕೇಳ್ತಾ ಇದ್ದೀರಾ. ರೋಹನ್ ಫುಟ್ಬಾಲ್ ಆಡ್ತಾ ಇದ್ದಾನೆ, ಇದ್ದಾನೆ ಅಲ್ಲ ಇದ್ದಾನೆ. ಹಾಂ, continue.
Arjun is watching T V.
Arjun TV ನೋಡುತ್ತಾ ಇದ್ದಾನೆ.
Nisha is listening to music.
Nisha ಸಂಗೀತ ಕೇಳುತ್ತಾ ಇದ್ದಾಳೆ.
ಹ್ಞೂ
Aryan is eating breakfast.
Aryan ತಿಂಡಿ ತಿನ್ನುತ್ತಾ ಇದ್ದಾನೆ.
Maya is dancing in the rain.
ಮಾಯಾ ಮಳೆಯಲ್ಲಿ ನೃತ್ಯ ಮಾಡುತ್ತಾ ಇದ್ದಾಳೆ.
Vikram is not walking in the park.
Vikram ಉದ್ಯಾನವನದಲ್ಲಿ ನಡೆಯುತ್ತಾ ಇಲ್ಲ.
Shreya is not painting pictures.
Shreya ಚಿತ್ರಗಳನ್ನು ಬಿಡಿಸುತ್ತಾ ಇಲ್ಲ.
Dev is not singing songs.
Dev ಹಾಡುಗಳನ್ನು ಹಾಡುತ್ತಾ ಇಲ್ಲ.
Aditya isn't studying.
Aditya ಪ್ರತಿದಿನ ಅಧ್ಯಯನ ಮಾಡುತ್ತಾ ಇಲ್ಲ.
Priya isn't writing stories.
Priya ಕಥೆಗಳನ್ನು ಬರೆಯುತ್ತಾ ಇಲ್ಲ.
Karan isn't cooking dinner.
Karan ರಾತ್ರಿ ಅಡಿಗೆ ಮಾಡುತ್ತಾ ಇಲ್ಲ.
ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಈಗ
I am playing football. ನಾನು ಫುಟ್ಬಾಲ್ ಆಡುತ್ತಾ ಇದ್ದೀನಿ. I am reading books. ನಾನು ಪುಸ್ತಕಗಳನ್ನು ಓದುತ್ತಾ ಇದ್ದೀನಿ. I am watching T V. ನಾನು ಟಿವಿ ನೋಡುತ್ತಾ ಇದ್ದೀನಿ. I am listening to music. ನಾನು ಸಂಗೀತ ಕೇಳುತ್ತಾ ಇದ್ದೀನಿ. I am eating breakfast. ನಾನು ತಿಂಡಿ ತಿನ್ನುತ್ತಾ ಇದ್ದೀನಿ. I am dancing in the rain. ನಾನು ಮಳೆಯಲ್ಲಿ ನೃತ್ಯ ಮಾಡುತ್ತಾ ಇದ್ದೀನಿ. I am not walking in the park. ನಾನು ಉದ್ಯಾನವನದಲ್ಲಿ ನಡೆಯುತ್ತಾ ಇಲ್ಲ. I am not painting pictures. ನಾನು ಚಿತ್ರಗಳನ್ನು ಬಿಡಿಸುತ್ತಾ ಇಲ್ಲ. I am not singing songs. ನಾನು ಹಾಡುಗಳನ್ನು ಹಾಡುತ್ತಾ ಇಲ್ಲ. I am not studying. ನಾನು ಪ್ರತಿದಿನ ಅಧ್ಯಯನ ಮಾಡುತ್ತಾ ಇಲ್ಲ. I am not writing stories. ನಾನು ಕಥೆಗಳನ್ನು ಬರೆಯುತ್ತಾ ಇಲ್ಲ. I am not cooking dinner. ನಾನು ರಾತ್ರಿ ಅಡಿಗೆ ಮಾಡುತ್ತಾ ಇಲ್ಲ.
ಓಕೆ, ಈಗ ನಾನು ಇಂಗ್ಲಿಷ್ ಕನ್ನಡದಲ್ಲಿ ನಾನು ಹೇಳ್ತೀನಿ, ಇಂಗ್ಲೀಷಲ್ಲಿ ಇನ್ನೊಬ್ರು ಹೇಳಿ. ಓಕೆ, ಸೊ ನೀನು ಫುಟ್ಬಾಲ್ ಆಡ್ತಾ ಇದೀಯಾ? ಬೇಗ ಮೈಕ್.
You are
ನೀನು ಫುಟ್ಬಾಲ್ ಆಡ್ತಾ ಇದೀಯಾ?
You are playing football.
ನೀನು ಪುಸ್ತಕ ಓದ್ತಾ ಇದೀಯಾ?
You are reading books.
ನೀನು ಟಿವಿ ನೋಡ್ತಾ ಇದೀಯಾ?
You are watching T V.
ನೀನು ಮ್ಯೂಸಿಕ್ ಕೇಳ್ತಾ ಇದೀಯಾ?
You are listening to music.
ನೀನು ತಿಂಡಿ ತಿಂತಾ ಇದೀಯಾ?
You taking breakfast.
ನೀನು ಡಾನ್ಸ್ ಮಾಡ್ತಾ ಇದೀಯಾ ಇದರಲ್ಲಿ ಮಳೆಯಲ್ಲಿ?
You are in the rain.
ನೀನು ಪಾರ್ಕಲ್ಲಿ ನಡೀತಾ ಇಲ್ಲ.
You are not walking in the park.
ನೀನು ಪಿಕ್ಚರ್ ಪೇಂಟ್ ಮಾಡ್ತಾ ಇಲ್ಲ.
You are not painting pictures.
ನೀನು ಹಾಡು ಹಾಡ್ತಾ ಇಲ್ಲ.
You aren't singing songs.
ನೀನು ಓದ್ತಾ ಇಲ್ಲ.
You aren't studying.
Okay, ನೀನು ಆ, ಏನದು ಕತೆ ಬರಿತಾ ಇಲ್ಲ.
You are aren't writing stories.
ನೀನು ಅಡುಗೆ ಮಾಡ್ತಾ ಇಲ್ಲ.
You aren't cooking dinner.
ಹಾಂ, ಈಗ ಎಲ್ರಿಗೂ ಕ್ಲಾರಿಟಿ ಸಿಕ್ತಲ್ವಾ? ಓಕೆ, ಸೊ ಯಾವುದ್ರಲ್ಲಿ ಇನ್ನು ನೆಕ್ಸ್ಟ್ ನೋಡೋಣ. ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಇದೊಂದು ಇದೆಯಲ್ಲ, ಇದೊಂದಿದೆ, ಇನ್ನೊಂದಿದೆ. Next person. ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ. ನಾವು ಓದ್ ಪುಸ್ತಕಗಳನ್ನು ಓದ್ತಾ ಇದ್ದೀವಿ. ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು. ನಾವು ಟಿವಿ ನೋಡ್ತಾ ಇದ್ದೀವಿ.
We are playing football.
ನಾವು ಹಾಡನ್ನು ಕೇಳ್ತಾ ಇದ್ದೀವಿ.
We are listening to music.
ನಾವು ತಿಂಡಿ ತಿಂತಾ ಇದ್ದೀವಿ.
We are eating breakfast.
ನಾವು ಡಾನ್ಸ್ ಮಾಡ್ತಾ ಇದ್ದೀವಿ ಮಳೆಯಲ್ಲಿ.
We are dancing in the rain.
ನಾವು ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ.
We aren't walking in the park.
ನಾವು ಪಿಕ್ಚರ್ ಪೇಂಟ್ ಮಾಡ್ತಾ ಇಲ್ಲ.
We aren't painting pictures.
ನಾವು ಹಾಡು ಹಾಡ್ತಾ ಇಲ್ಲ.
We aren't singing songs.
ನಾವು ಓದ್ತಾ ಇಲ್ಲ.
We aren't studying every day.
ಆ, ಇಲ್ಲಿ ಎವ್ರಿ ಡೇ ಬರಬಾರ್ದು. ಓಕೆ, ನಾನು ಅದು ಹೇಳ್ತೀನಿ ಏನಕ್ಕೆ ಅಂತ. ಆ, ಅಂದರೆ ಅಲ್ಲೂ ಯೂಸ್ ಮಾಡ್ತೀವಿ ನಾವು every day. So we aren't studying every day. ನಾವು ಪ್ರತಿದಿನ ಓದ್ತಾ ಇಲ್ಲ ಅದನ್ನು ಹೇಳ್ತೀವಿ. ಪ್ರತಿದಿನ ಅನ್ನೋದು ಅದು ಸಿಂಪಲ್ ಪ್ರೆಸೆಂಟ್ ಆಗುತ್ತೆ. ಓದುತ್ತಾ ಇಲ್ಲ ಅನ್ನೋದು ಏನಾಗುತ್ತೆ? ಪ್ರೆಸೆಂಟ್ ಕಂಟಿನ್ಯೂಸ್ ಆಗುತ್ತೆ. ಅದು ಕಾಂಟ್ರವರ್ಸಿಯಲ್, ಅದು ಅದು ಆಮೇಲೆ ಹೇಳ್ತೀನಿ. We aren't writing stories. ನಾವು ಕತೆ ಬರಿತಾ ಇಲ್ಲ, ನಾನೇ ಹೇಳಿದ್ನಾ? ಓಕೆ, ನಾವು ರಾತ್ರಿ ಅಡುಗೆ ಮಾಡ್ತಾ ಇಲ್ಲ.
We aren't cooking dinner.
Okay, next next mic on ಮಾಡ್ಕೊಳ್ಳಿ. ಎಲ್ಲರೂ ನೋಡಿ, ಎಲ್ಲರೂ ಮೈಕ್ ಆನ್ ಮಾಡ್ಕೊಂಡು ಪಟಪಟ ಅಂತ ಹೇಳ್ತಾ ಹೋಗಬೇಕು. ನಾವು ಫುಟ್ಬಾಲ್ ಆಡುತ್ತಾ, ನಾವು ಫಟ್ ನಾವು ಫುಟ್ಬಾಲ್ ಆಡ್ತಾ, ಇದೇನಿದೆ they are, ಇಲ್ಲಿ ನಾವಲ್ಲ ಅವರು ಆಗಬೇಕಿತ್ತು. ಓಕೆ, ಸೊ ಇಲ್ಲಿ ಅವರು ಫುಟ್ಬಾಲ್ ಆಡ್ತಾ ಇದ್ದಾರೆ.
They are playing football.
What happened? ಅವರು ಫುಟ್ಬಾಲ್ ಆಡ್ತಾ ಇದ್ದಾರೆ.
They are playing football.
ಅವರು ಹಾಡು ಕೇಳ್ತಾ ಏನು ಪುಸ್ತಕ ಓದ್ತಾ ಇದ್ದಾರೆ.
They are reading books.
ಅವರು ಟಿವಿ ನೋಡ್ತಾ ಇದ್ದಾರೆ.
They are watching T V.
ಅವರು ಹಾಡು ಕೇಳ್ತಾ ಇದ್ದಾರೆ.
They are listening to music.
ಅವರು ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ.
Uh, they are they are not walking in the park.
ಅವರು ಕತೆ ಬರಿತಾ ಇಲ್ಲ.
They, they are not writing stories.
Okay, ಗೊತ್ತಾಯ್ತಲ್ವಾ? ಹಾಗೆ ಅವನು ಫುಟ್ ಅದಾಯ್ತಲ್ವಾ? ಅವನು ಆಡ್ತಾ ಇಲ್ಲ. ಓಕೆ, ಗೊತ್ತಾಯ್ತಲ್ವಾ ಎಲ್ರಿಗೂ? ಈಗ ಇತ್ತೋಡೋಣ. ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾ ಇದ್ದಾರೆ. ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾ ಇದ್ದಾರೆ.
Rohan and Kiran playing football.
ಆ ಇದೇ ನಾನು ಹೇಳೋದು, ಅಲ್ಲಿ ಆರನೇ ಬಿಟ್ಬಿಟ್ರಲ್ಲ, ಹಾ ಇದೇ ಮಿಸ್ಟೇಕ್ ಆಗೋದು. ಅದಕ್ಕೋಸ್ಕರನೇ ಇಷ್ಟು ಸೆಂಟೆನ್ಸ್ ನಾನು ಹಾಕಿದ್ರು ಕೊನೆಗೆ ಒಬ್ರು ಮಿಸ್ ಮಾಡೇ ಬಿಟ್ರು. ಆರ್ಯನ್ ಮತ್ತು ಅವನ ತಂದೆ ತಿಂಡಿ ತಿಂತಾ ಇದ್ದಾರೆ.
Aryan, Aryan and his father are eating breakfast.
Dev ಮತ್ತು ರಿಯಾ ಹಾಡ್ತಾ ಇದ್ದಾರೆ.
Dev and Riya are singing songs.
Aditya ಮತ್ತು ವರುಣ್ ಓದ್ತಾ ಇದ್ದಾರೆ.
Aditya, Aditya Varun are studying every day.
ರಿಯಾ ಮತ್ತು ಶಮಾ ಕತೆ ಬರಿತಾ ಇದ್ದಾರೆ.
Riya and Shama are writing stories.
ಹಾ ಮತ್ತೆ ಇದನ್ನೇ ನೋಡಿ, ಪ್ಲೂರಲ್ ಅಲ್ಲಿ my mom and my dad, ನೀವು ಹೆಸರೇ ಹಾಕ್ಬೇಕಂತಿಲ್ಲ. My mom and dad relations, ಆ ನೌನ್ಸ್ ನಾನು ಏನೇನು ಹೇಳಿದ್ದೀನಿ ನಿಮಗೆ, ನೌನ್ಸ್ ಎಲ್ಲ ನೀವು ಇದರಲ್ಲಿ ಯೂಸ್ ಮಾಡ್ಬೋದು. ಇದು ರಿಲೇಟಿವ್ಸ್. ನಮ್ಮಮ್ಮ ಮತ್ತು ನಾನು, ನಮ್ಮಮ್ಮ ಮತ್ತು ನಮ್ಮಪ್ಪ, ನಾನು ಮತ್ತು ನಮ್ಮಣ್ಣ. ಸೊ ಇದರಲ್ಲೂ ನಾವು ಕಂಟಿನ್ಯೂಸ್ ಎಲ್ಲ ಟೆನ್ಸಲ್ಲೂ ಇದನ್ನು ಯೂಸ್ ಮಾಡಬೇಕು. My brother and sister are writing. Okay, ನಾಯಿ ಮತ್ತು ಬೆಕ್ಕು ಊಟ ತಿಂತಾ ಇದೆ.
The cat and, and the dog are eating food.
ಹಾಂ, ಮಗು ಮತ್ತೆ ಬೆಕ್ಕು ಆಟ ಆಡ್ತಾ ಇದ್ದಾವೆ.
The baby and the cat are playing.
ತಾಯಿ ಮತ್ತು ಮಕ್ಕಳು ಡಾನ್ಸ್ ಮಾಡ್ತಾ ಇದ್ದಾರೆ.
The mother and the children are dancing.
ಹ್ಮ್ ಇಲ್ಲಿ ಇವೆರಡೂ ಸೇರಿದಾಗ ಪ್ಲೂರಲ್ ಬಹುವಚನ ಆಗುತ್ತೆ. ತಾಯಿ ಮತ್ತು ಮಕ್ಕಳು. ಬರೀ ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಮಕ್ಕಳು ಅನ್ನೋದೇ plural. The children are playing. ಅದ್ರ ಜೊತೆಗೆ ಇನ್ನು ಎಷ್ಟು ಹತ್ತು ಜನ ಸೇರಿದ್ರು ಆರ್ ಅಂತಾನೆ ಯೂಸ್ ಮಾಡ್ಬೇಕು ನೀವು. The children are playing, the children and the mother are playing, the children and the teachers are playing. Okay, Right, structure ಗೊತ್ತಾಯ್ತಲ್ಲ? ಐ ಆದಮೇಲೆ ಆಮ್, ಆಮ್ ಆದಮೇಲೆ are I I mean read plus V four. V four ಅಂದರೆ I N G verb, U R I N. ಇದು ಕ್ವೆಶನ್ ಮಾಡೋದು ಫಸ್ಟಿಗೆ ಆಮ್, ಆರ್, is ಎಲ್ಲ ಫಸ್ಟಿಗೆ ಹಾಕಬೇಕು. Am I, are you, is he, am I, are you, are you, are we, are they, is he, is she, is it. ಇದು ಸಿಂಪಲ್ ಪ್ರೆಸೆಂಟಲ್ಲೂ ಇದೆ, ಬಟ್ ಸಿಂಪಲ್ ಪ್ರೆಸೆಂಟಲ್ಲಿ ಬೇರೆ ಥರ ಬರುತ್ತೆ. ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ನೀವು I N G ಹಾಕೊಳ್ಳಿ. Am I reading, are you writing, are we running. ಹಾಂ, ಈಗ ನೆಕ್ಸ್ಟ್ ಪಾಸ್ಟಲ್ಲಿ ಇದನ್ನು ನೋಡ್ಬಿಡೋಣ. ಪಾಸ್ಟಲ್ಲಿ ಪಾಸ್ಟ್ ಕಂಟಿನ್ಯೂಸ್ ಹೆಂಗಾಗುತ್ತೆ? ಸುಮ್ಮನೆ ಜಸ್ಟ್ ಪಾಸ್ಟ್ ಕಂಟಿನ್ಯೂಸ್ ನೋಡಿ. ಪಾಸ್ಟ್ ಕಂಟಿನ್ಯೂಸ್, ಪಾಸ್ಟ್ ಕಂಟಿನ್ಯೂಸ್ ಅಂದ್ರೆ ಏನು? ಪ್ರೆಸೆಂಟ್ ಕಂಟಿನ್ಯೂಸ್ ಅಂದ್ರೆ ಈಗ ನಡೀತಾ ಇರುವಂಥದ್ದು. ಪಾಸ್ಟ್ ಕಂಟಿನ್ಯೂಸ್ ಅಂತೆ ಅಂದ್ರೆ ನಡೆದು ಆಗಿ ಹೋಗಿರುವಂಥದ್ದು. ಈಗ ಬೆಳಗ್ಗೆ ನೀವು ಒಂಬತ್ತು ಗಂಟೆಯಿಂದ ಒಂಬತ್ತು ಕಾಲ ತನಕ ಏನು ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ನಾನು ಟಿವಿ ನೋಡ್ತಾ ಇದ್ದೆ, ರೈಟ್? ನಿನ್ನೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಏನು ಮಾಡ್ತಿದ್ರಿ? ನಾನು ಕೆಲಸ ಮಾಡ್ತಾ ಇದ್ದೆ. ಸೊ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಅದು ನಿನ್ನೆ ಕಳೆದು ಹೋಗಿರುವಂಥದ್ದು. ಈಗ ನಾನು ಒಂಬತ್ತುವರೆಯಿಂದ ಹತ್ತುವರೆ ತನಕ ಪಾಠ ಮಾಡ್ತಿದ್ದೀನಿ. ನಿನ್ನೆ ನೀವು ಒಂಬತ್ತುವರೆಯಿಂದ ಹತ್ತುವರೆ ತನಕ ಏನು ಮಾಡ್ತಿದ್ರಿ ಅಂತ ಕೇಳಿದ್ರೆ, ಪಾಠ ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕಾಗುತ್ತಾ? ಏನು ಹೇಳ್ತೀವಿ ನಾವು?
ಇದ್ದೆ.
ಇದ್ದೆ, ರೈಟ್? ಸೊ ಅದೇ ಪಾಸ್ಟ್ ಟೆನ್ಸ್, ಪಾಸ್ಟ್ ಕಂಟಿನ್ಯೂಸ್. ಏನೂ ಇಲ್ಲ ಅಲ್ಲಿ. Rohan was playing football. Rohan ಆಟ ಆಡ್ತಾ ಇದ್ದಾನೆ, ಈಸ್. ರೋಹನ್ ಆಟ ಆಡ್ತಾ ಇದ್ದ, was. Priya was reading books. Priya ಓದ್ತಾ ಇದ್ದಳು. ಇಲ್ಲಿ ಓದ್ತಾ ಇದ್ದಾಳೆ, ಈಸ್. ಓದ್ತಾ ಇದ್ದಳು, was. Arjun was watching T V. Arjun T V ನೋಡ್ತಾ ಇದ್ದ. ಯಾವಾಗ? ಬೆಳಗ್ಗೆ. ಎಷ್ಟೊತ್ತಿ ಎಷ್ಟೊತ್ತಿಂದ ಎಷ್ಟೊತ್ತಿನವರೆಗೆ? ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಒನ್ ಅವರ್ ಟಿವಿ ನೋಡ್ತಾ ಇದ್ದ. ಈಗ ಈಗ ಏನು ಮಾಡ್ತಿದ್ದಾನೆ? ಈಗ ಓದ್ತಾ ಇದ್ದಾನೆ. Now Arjun is studying. Okay, <clears throat> see, this morning at nine o'clock he was watching T V. ಇವತ್ತು ಒಂಬತ್ತು ಗಂಟೆಗೆ ಅವನು ಟಿವಿ ನೋಡ್ತಾ ಇದ್ದ. ಈಗ ಐದು ಗಂಟೆಗೆ ಅವನು ಓದ್ತಾ ಇದ್ದಾನೆ. Now at five o'clock he studying. So in the morning he was watching T V, now he studying. Yesterday he was watching T V, now he studying. Day before yesterday he was playing cricket, now he studying. You know, a month ago he was um, he was reading books or anything. He was dancing in the rain or he was playing football. Now he is watching T V. So ಆಗ ಹೋಗಿರೋದನ್ನ ನಾವು ಹೇಳಬೇಕಾದ್ರೆ was plus I N G ಹಾಕಬೇಕು. I mean ಇದಕ್ಕೆ ಹೆಸರುಗಳಿಗೆ. ನಡೀತಾ ಇದ್ದದನ್ನು ಹೇಳಬೇಕಾದ್ರೆ ಈಸ್ ಹಾಕಬೇಕು, ರೈಟ್? ಇಲ್ಲೆಲ್ಲ ಈಸ್ ಇತ್ತು ಅವಾಗ, ಇವಾಗ ವಾಸ್ ಆಗಿದೆ. ಅದೇ ಸಬ್ಜೆಕ್ಟ್ ಚೇಂಜ್ ಆದಂಗೆ ನೋಡಿ ನೋಡಿ Rohan was, Priya was, Arjun was, Nisha was, Aryan was. ಅದಕ್ಕೆ ನೆಗೆಟಿವ್ ವಾಸ್ಗೆ not ಹಾಕಿದ್ರೆ ವಾಸ್ not ಆಗುತ್ತೆ. ವಾಸ್ಗೆ ನಾಟ್ ಹಾಕಿದ್ರೆ was not, wasn't, wasn't, was not the short form wasn't. Okay, so ಇದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. I send you this P D Fs so you can go through that.